ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿನ್ನೆ ನಡೆದ ನಾಮಿನೇಷನ್ಸ್ ವಿಚಾರದ ವಾದ ವಿವಾದದಲ್ಲಿ ಕಾವ್ಯ ಮತ್ತು ರಾಶಿಕಾ ಮಧ್ಯದ ಕಾಳಗದಲ್ಲಿ ಕ್ಯಾಪ್ಟನ್ ರಘು ಕಾವ್ಯ ಅವರನ್ನ ವಿನ್ನರ್ ಅಂತ ಘೋಷಣೆ ಮಾಡಿದ್ರು. ರಾಶಿಕಾ ನಾಮಿನೇಟ್ ಆದರು. ಹಾಗಾಗಿ ರಾಶಿಕಾ ಅವರ ತಮ್ಮ ಕಾಲ್ ಮಾಡಿದ ಕಾರಣ ಅವ್ರ ಜೊತೆ ಮಾತಾಡುವಾಗ ರಾಶಿಕಾ ಲಾಸ್ಟ್ ಆಗಿದ್ದಾರೆ ಅನ್ನೋ ಥರ ಹೇಳಿದ್ದಾರೆ ಕ್ಯಾಪ್ಟನ್ ರಘು ಅವರು. ಇದಕ್ಕೆ ರಘು ವಿರುದ್ಧ ಸಿಡಿದೆದ್ದಿರೋ ರಾಶಿಕಾ ನನ್ನ ಲಾಸ್ಟ್ ಅಂತ ಹೇಳೋಕೆ ಕಾರಣ ಕೊಡಿ, ನೀವು ಫೇವರಿಸಮ್ ಮಾಡ್ತಿದ್ದೀರಾ ಅಂತ ಆರೋಪ ಮಾಡ್ತಿದ್ದಾರೆ. ಎಲ್ಲ ವೀಕ್ಷಕರ ಒಕ್ಕೊರಲಿನ ಅಭಿಪ್ರಾಯ ಅಂದರೆ ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಅವ್ರ ಜೊತೆ ರೊಮ್ಯಾನ್ಸ್ನಲ್ಲಿ ಕಳೆದು ಹೋಗಿದ್ದಾರೆ ಅನ್ನೋದು. ಅದೇ ಮಾತನ್ನ ಕ್ಯಾಪ್ಟನ್ ರಘು ಅವರು ಕೂಡ ಹೇಳಿದ್ದಾರೆ. ತಮ್ಮ ಆಟನ ಇಂಪ್ರೂವ್ ಮಾಡ್ಕೊಳ್ಳೋದು ಬಿಟ್ಟು ಸುಮ್ಮನೆ ಕ್ಯಾಪ್ಟನ್ ಮೇಲೆ ಕೂಗಾಡೋದ್ರಲ್ಲಿ ಅರ್ಥ ಇಲ್ಲ ಅಂತಾನೆ ಹೇಳಬಹುದು. ಇನ್ನು ಅವರು ಫೇವರಿಸಮ್ ಮಾಡ್ತಿದ್ದಾರೆ ಅನ್ನೋ ಆರೋಪಕ್ಕೆ ರಘು ಅವರು ಕಾವ್ಯ ಅವರಿಗೆ ಫೇವರಿಸಮ್ ಮಾಡೋಕೆ ಯಾವ ಕಾರಣನೂ ಇಲ್ಲ. ಜೊತೆಗೆ ನಿನ್ನೆ ನಡೆದ ಚರ್ಚೆನಲ್ಲಿ ಕಾವ್ಯ ಸ್ಪಷ್ಟವಾಗಿ ರಾಶಿಕಾ ಮೇಲೆ ಮೇಲುಗೈ ಸಾಧಿಸಿದ್ರು. ಇನ್ನು ಕ್ಯಾಪ್ಟನ್ ರಘು ಅವ್ರ ಬಗ್ಗೆ ಹೇಳೋದಾದ್ರೆ, ನಿನ್ನೆ ನಾಮಿನೇಷನ್ಸ್ ಚರ್ಚೆನಲ್ಲಿ ಬಹುಪಾಲು ಅವರು ಕೊಟ್ಟ ನಿರ್ಣಯಗಳು ಸರಿ ಅನ್ಸಿದ್ರು ಕೂಡ ಎರಡು ಕೇಸ್ನಲ್ಲಿ ಅವರು ನಿರ್ಣಯನ ಆದ ಚರ್ಚೆ ಮೇಲೆ ಕೊಡದೆ ತಮ್ಮ ವೈಯಕ್ತಿಕ ಅಭಿಪ್ರಾಯದ ಮೇಲೆ ಕೊಟ್ಟರು ಅಂತ ಅನ್ನಿಸ್ತು. ಒಂದು ಗಿಲ್ಲಿ ಮತ್ತು ಚಂದ್ರಪ್ರಭಾ ಕೇಸ್, ಮತ್ತೊಂದು ಸೂರಜ್ ಮತ್ತು ಧನುಷ್ ಕೇಸ್. ಗಿಲ್ಲಿ ಮತ್ತು ಚಂದ್ರಪ್ರಭಾ ಕೇಸ್ನಲ್ಲಿ ಚಂದ್ರಪ್ರಭಾ ಅವರು ಗಿಲ್ಲಿಗಿಂತ ಯಾಕೆ ಅರ್ಹರು ಅಂತ ಹೇಳೋಕೆ ಸಂಪೂರ್ಣ ವಿಫಲ ಆಗಿದ್ರು. ಜೊತೆಗೆ ಗಿಲ್ಲಿ ಚಂದ್ರಪ್ರಭಾ ಅವರ ಆರೋಪಗಳಿಗೆಲ್ಲ ಸಮರ್ಥವಾಗಿ ಪ್ರತ್ಯುತ್ತರ ಕೊಟ್ಟು ತಮ್ಮ ಆಟನ ಅದ್ಭುತವಾಗಿ ಡಿಫೆಂಡ್ ಮಾಡಿಕೊಂಡ್ರು. ಇನ್ನು ಸೂರಜ್ ಹಾಗೂ ಧನುಷ್ ಕೇಸ್ನಲ್ಲಿ ಸೂರಜ್ ಅವರ ವಾದದಲ್ಲಿ ಅಷ್ಟೊಂದು ಹುರುಳಿರಲಿಲ್ಲ, ಸುಮ್ಮನೆ ಹೇಳಬೇಕಲ್ಲ ಅಂತ ಹೇಳ್ದಾಗಿತ್ತು. ಧನುಷ್ ಅವರು ತಮ್ಮ ಪೊಟೆನ್ಷಿಯಲ್ಗೆ ತಕ್ಕ ಹಾಗೆ ಈ ಸೀಸನ್ನಲ್ಲಿ ಆಡಿಲ್ಲ ಅನ್ನೋದು ನಿಜ ಆದರೂ ಕೂಡ ಅವರು ಪ್ರೀತಿಯ ರಾಶಿನಲ್ಲಿ ಕಳೆದು ಹೋಗಿರೋ ಸೂರಜ್ಗಿಂತ ಎಷ್ಟೋ ಪಾಲು ಉತ್ತಮ ಅಂತ ಖಂಡಿತ ಹೇಳಬಹುದು. ಇನ್ನು ನಾಮಿನೇಷನ್ಸಲ್ಲಿ ಸೇವ್ ಆಗಿರೋ ಜಾನ್ವಿ ಅವರು ತಮ್ಮ ಮಗನಿಂದ ಕಾಲ್ ಬರಲಿಲ್ಲ ಅನ್ನೋ ಕಾರಣಕ್ಕೆ ತುಂಬಾ ಎಮೋಷನಲ್ ಆದ ಹಾಗೆ ಕಂಡು ಬಂತು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.